ಮಾಡ್ತಾರೆ ಹಾಗೆ. ಕೆಲವರಿಗೆ ಈ ಹುಚ್ಚು ಏನಂತಂದ್ರೆ, ನಾನು ಇಂಗ್ಲಿಷ್ ಮಾತಾಡಿದ್ರೆ I ನಾನು ಒಬ್ರು ಯಾರು ಸಿಕ್ಕಿದ್ರು, ನೀವು ಹೇಗಿದ್ದೀರಿ? ಅದಕ್ಕೆ ಅವ್ರು ಹೇಳ್ಬೇಕಾಗಿದ್ದು, ಡಾಕ್ಟ್ರೇ ನನಗೆ ಜೀರ್ಣ ಕ್ರಿಯೆ ಚೆನ್ನಾಗಿದೆ, ಆದರೆ ಬಾಯಿ ರುಚಿ ಚೆನ್ನಾಗಿದೆ, ಜೀರ್ಣ ಶಕ್ತಿ ಚೆನ್ನಾಗಿಲ್ಲ. ಅವ್ರು ಹೇಳಿದ್ದು, ಡಾಕ್ಟ್ರೇ in going is going, out going is not going. ಇನ್ನೊಬ್ರು ಕೇಳಿದ್ರು, ನಾನು ನೀವು ಹೇಗಿದ್ದೀರಿ? ಅವ್ರು ಹೇಳ್ಬೇಕಾಗಿದ್ರೆ ಮೆಂಟಲಿ I am mentally ಭದ್ರವಾಗಿದ್ದೇನೆ, ನನ್ನ ಹಲ್ಲು ಗಟ್ಟಿಯಾಗಿದೆ, ಸೊಂಟ ನಟ್ಟಿಗೆ. ಅವ್ರು ಹಾಗೆ ಹೇಳಿಲ್ಲ, ಇಂಗ್ಲಿಷ್ ಭ್ರಮೆ. ಅವ್ರು ಹೇಳಿದ್ರು, ಡಾಕ್ಟ್ರೇ I am mentally, dentally, ಗಂಟಲಿ, ಸೊಂಟಲಿ very strong ಅಂತ. ಈ ತರ ಒಂಥರ ಕೆಲ ಇಂಗ್ಲಿಷ್ ಭ್ರಮೆ ಕೇಳ್ಬಾರ್ದು, ತಪ್ಪು ತಪ್ಪುಗಳು ಬರೀತಾರೆ. ನಾನು ಮೊನ್ನೆ ನಮ್ಮ ಮಂಡ್ಯ ಕಡೆ ಒಂದು ಕಡೆ ಹೋಗ್ಬೇಕಾಗಿತ್ತು, ಈಗಲೂ ನೆನಪಾಗಿದೆ. ವಿಚಿತ್ರ, ಕೆಲವು ಕಡೆ ಟಾಯ್ಲೆಟ್ಗಳಲ್ಲಿ ಅಲ್ಲಿ ಬರೆದಿತ್ತು, ಮಲ ವಿಸರ್ಜನೆ, ಮಲ ವಿಸರ್ಜನೆಗೆ long five rupees, short two rupees. ನನಗೆ ಅರ್ಥ ಆಗಿಲ್ಲ, ಲಾಂಗ್ ಅಂದ್ರೆ ಎಷ್ಟು ಲಾಂಗ್ ಅಪ್ಪ ಅಂತ ಕೇಳಿದೆ ನಾನು. ಅಷ್ಟೊತ್ತಿಗೆ ಅವ್ರು ಹೇಳಿದ್ರು, ಇಲ್ಲ ಸರ್, ಇನ್ನೊಬ್ಬರು ಬಂದು ಬಾಗಿಲು ಬಿದ್ದು ದುಡ್ಡುವರೆಗೆ ಅದು ಅದು ಲಾಂಗ್ ಫೈವ್ ರುಪೀಸ್ ಆಗ್ತದೆ. ಇನ್ನೊಂದು ಕಡೆಗೆ ಮಲ ವಿಸರ್ಜನೆಗೆ ಎರಡು ರೂಪಾಯಿ, ಮೂತ್ರ ವಿಸರ್ಜನೆ ಉಚಿತ ಆದರೆ ಬರೆದಿಲ್ಲ. ಮೂತ್ರ ವಿಸರ್ಜನೆ ಉಚ್ ಮೂತ್ರ ವಿಸರ್ಜನೆಗೆ ಉಚಿತ ಬರೆದಿಲ್ಲ, ಮೂತ್ರ ಉಚಿತ ಅಂತ ಬರೆದು ಬಿಟ್ಟಿದ್ದಾರೆ. ಅಲ್ಲ, ಯಾರಿಗೆ ಬೇಕು ಹೇಳಿ? ಅಯ್ಯೋ, ಧಾರವಾಡದಲ್ಲಿರುವಾಗ ಒಂದು ಕತೆ ಆಗಿದ್ದ ನಿಮಗೆ ಹೇಳಲೇಬೇಕು ನಾನು. ಅಲ್ಲಿ ನಾನೊಂದು ಪ್ರೈವೇಟ್ ಫಸ್ಟಿಗೆ ಪ್ರೈವೇಟ್ ಹಾಸ್ಪಿಟಲ್ ಇದ್ದೆ, ಹಾಸ್ಟೆಲಲ್ಲಿ. ಅಲ್ಲಿ ಬಸ್ ಒಂದು ಸಂಡಾಸು ಮಾತ್ರ ಅಷ್ಟೇ, ಎರಡು ಸಂಡಾಸು. ನಾವು ಮೂವತ್ತು ಜನ ಇದ್ದೀವಿ ಒಂದು ಹಾಸ್ಟೆಲ್, ಪ್ರೈವೇಟ್ ಹಾಸ್ಟೆಲ್. ಅಲ್ಲಿ ಯಾವಾಗ ಫುಲ್ ಅದು. ಅದು ಏನಾಗಿದೆ, ಕೆಲವು ಕೆಲವು ಕಡೆ ಟಾಯ್ಲೆಟ್ಗಳಲ್ಲಿ ನಲ್ಲಿ ಇದ್ರೆ ನೀರಿಲ್ಲ, ನೀರಿದ್ರೆ ನಲ್ಲಿ ಇಲ್ಲ, ಎರಡು ದಿನಕ್ಕೆ ಬರೋಲ್ಲ, ಯಾಕೆ ಹಾಗೆ ಚಿಲಕನೇ ಇರೋಲ್ಲ. ಅದು ಕೂಡ ಆ ಟಾಯ್ಲೆಟಲ್ಲಿ ಅಲ್ಲಿ ಎಲ್ಲಿ ಆ ಕೆಳಗೆ ಕ್ಲೋಸ್ ಆಗಬೇಕು ಅಲ್ಲೇ ಕ್ಲೋಸ್ ಆಗ್ತಾ ಇಲ್ಲ. ಅದು ಮರದ ಪೀಸು, ಅದು ನೀರು ಬಿದ್ದು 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 ಅಲ್ಲಿ ತೂತಾಗಿದೆ. ಹಾಗೆ ಅಲ್ಲಿ ಕಾಯಬೇಕು. ನಾನು ಕಾಯ್ದಿದ್ದೆ, ಅಲ್ಲಿ ಒಬ್ಬಳು ಮುದುಕಿದ್ದಿದ್ದೆ, ಅವ್ರು ಕ್ಲೀನ್ ಮಾಡು. ಇದು ನಡೆದ ಘಟನೆ. ನಾನು ಕೇಳಿದೆ, ಎಷ್ಟೊತ್ತಮ್ಮ ಯಾರಿದ್ದಾರೆ ಅಂತ ಗೊತ್ತು. ಅಷ್ಟು ಇರಿ ಇರಿ ಸಾಹೇಬೆ, ನಾನು ನೋಡ್ಕೊಂಡು ಬರ್ತೇನೆ. ಅವಳು ಬಗ್ಗೆ ಬಗ್ಗೆ ನೋಡುವಳು, ಓ ಇಲ್ಲಿ ಶಂಕರಪ್ಪನವರಿದ್ದಾರೆ, ಬಗ್ಗೆ ಇಲ್ಲಿ ಇಲ್ಲಿ ರಾಮಪ್ಪನವರಿದ್ದಾರೆ. ನಾನು ಕೂತ್ಕೊಳ್ತೇನೆ, ಯಾಕಂದ್ರೆ ಅವಳು she could identify anybody. ಈ ಥರ ಕೂಡ ಇಂತಹ ಅವಸ್ಥೆಗಳು ಕೂಡ ನಡೀತವೆ. ಹಾಗೆ ಹಾಗೆ ಬಂಧುಗಳೇ, ಹಾಗೆ ಸರ್ಕಾರದ ಕೆಲವು ಆಮೇಲಿಂದ ನಮ್ಮ ರಾಜಕಾರಣಿಗಳು ಅಷ್ಟೇ ಬೇಕಾದಷ್ಟು ತಮಾಷೆ ಮಾಡ್ತಾರೆ. ನಾನು ಈಗಲೂ ನೆನಪಿದೆ, ನಾನು ಒಂದು ಒಬ್ಬರ ಒಂದು ಮಗುವಿನ ಬರ್ತ್ಡೇಗೆ ಹೋಗಿದ್ದೆ. ಅವರಿಗೆ ಹೆಣ್ಣು ಮಗು ಆಗಿತ್ತು. ಆಯ್ತಲ್ಲ, ಅಷ್ಟೊತ್ತಿಗೆ ಅಷ್ಟು ಲವಲವಿಕೆಯಲ್ಲಿ ಇರಲಿಲ್ಲ ಅವರು. ನಾನು ಯಾಕೆ ಸರ್ ಬರ್ತ್ಡೇ ಇಲ್ಲ, ಯಾಕೆ ನಿಮಗೆ ಬೇಜಾರು, ಸಂತೋಷ ಆಗಿರ್ಬೇಕು? ಇಲ್ಲ ಸರ್, ಹೆಣ್ಣು ಮಗು ಇದು ದಕ್ಷಿಣ ಕನ್ನಡ ಹೇಳಿದ್ರು ನಿಮಗೆ ಗಂಡು ಮಗು ಆಗುತ್ತೆ ಅಂತ, ಅದು ನೋಡಿ ಹೆಣ್ಣು ಮಗುವೇ ಆಗಿದೆ, ಏನ್ ಮಾಡೋಣ ಹೀಗೆ ಆಯ್ತಲ್ಲ ಹಾಗೆ. ಯಾಕೆ ಹಾಗೆ ಬೇಜಾರು ಮಾಡಿ? ನಿಮ್ಮ ತಾಯಿ ಹೆಣ್ಣು, ಅದು ಇವತ್ತು ಮದರ್ಸ್ ಡೇ ಬೇರೆ, ಅದು ಇವತ್ತು ತಾಯಿ ಹೆಣ್ಣು, ನಿಮ್ಮ ತಂಗಿ ಹೆಣ್ಣು, ನಿಮ್ಮ ಅಕ್ಕ ಹೆಣ್ಣು, ನಿಮ್ಮ ಹೆಂಡತಿ ಹೆಣ್ಣು, ನಿಮ್ಮ ಲವರ್ ಹೆಣ್ಣು, ಮಗಳು ಹೆಣ್ಣು ಅಂದ್ರೆ ಆಗ್ಬೋದು ಯಾಕೆ? ಅದು ಯಾವ ಅರ್ಥಗಳಿಲ್ಲ. ಅದೆಲ್ಲ ಮೂರ್ಖತನ. ಸಾಯುವುದಕ್ಕೆ ಮೊದಲು ನನಗೆ ಒಬ್ಬ ಗಂಡು ಮಗನೇ ಇರಬೇಕಾದ ಮೂರ್ಖತನ. ನಿಮಗೆ ಸ್ವರ್ಗ ಅಂತ ಇದ್ರೆ ಪ್ರಾಪ್ತಿ ಹಾಕುವುದು ನಿಮ್ಮ ಗಂಡ ಹಾಕಿದ ಗಂಡು ಮಗ ಹಾಕಿದ ಪಿಂಡದಿಂದ ಅಲ್ಲ, ನೀವು ಮಾಡಿದ ಸತ್ಕಾರದಿಂದ. ಬಿಟ್ಟುಬಿಡಿ ಅಂತಂದ. ಇಲ್ಲ ಡಾಕ್ಟ್ರೇ, ಅದು ನನಗೆ ದಕ್ಷಿಣ ಹೇಳಿದ್ರು, ನನಗೆ ಅನಿಸುತ್ತೆ ಈ ಹೆಣ್ಣು ಮಗು ಆಗೋಯ್ತು. ಈ ವಿಚಾರದಲ್ಲಿ ಕೂಡ ವಿರೋಧ ಪಕ್ಷದವರ ಕೈವಾಡ ಇರಬೇಕು. ಪಾಪ ಅವರ ಲೆಕ್ಕಾಚಾರ. ಪಾಪ ಪ್ರಪಂಚ ಪ್ರಿಯ ಪ್ರಚಾರ ಪ್ರಿಯರವರು. ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಹೀಗೆ ಒಬ್ಬರು ಒಬ್ಬರಿಗೆ ಇನ್ನೊಂದು ಐದು ನಿಮಿಷ ಮಾತು ಮುಗಿಸ್ತೇನೆ. ಅದು ಅಲ್ಲಿ ಕೂತಿದ್ರು, ಕೂತ್ಕೊಂಡು ಬಿಟ್ಟು ಅವರಿಗೆ ಹಾರ ಹಾಕಿದ್ದಾರೆ. ಹಾಕಿದಾಗ ಹೇಳಿ ಅವ್ರದ್ದು ಯಾವುದೋ ಸಮಾಜ ಸೇವೆ ಮಾಡಿದ್ರು ಅಂತ ಅವರ ಅಭಿನಂದನ ಸಮಾರಂಭ ಅವರೇ ಆಯೋಜನೆ ಮಾಡಿಕೊಂಡಿದ್ರು. ಪಾಪ ಅವರೇ ಮಾಡ್ಕೊಂಡಿದ್ರು. ಹೀಗೆ ಕುರ್ಚಿಯಲ್ಲಿ ಕೂತ್ಕೊಳ್ಳಿಸಿ ಹಾರ ಹಾಕಿದ್ದಾರೆ. ಆದ್ರೂ ಮುಖದ ಮೇಲೆ ಸಿಟ್ಟು. ಹಾಗೆ ಕೇಳಿದ್ರು, ಯಾಕೆ ಸರ್ ಸಿಟ್ಟು ಮಾಡ್ಕೊಂಡಿದ್ದೀರಿ, ನಿಮಗೆ ಹಾರ ಹಾಕಿದ್ದೇವಲ್ಲ, ಐದು ಹಾರ, ಈ ಹದಿನೈದು ಹಾರ ಹಾಕಿದ್ದೇವಲ್ಲ, ಸಿಟ್ಟು ಮಾಡಿದ್ರೆ ಇನ್ನೇನ್ರಿ, ಇಪ್ಪತ್ತೈದು ಹಾರಗಳಿಗೆ ದುಡ್ಡು ಕೊಟ್ಟಿದ್ದೇನೆ, ಬರೀ ಹದಿನೈದು ಹಾರ ಹಾಕಿದ್ದೀರಲ್ಲ. ಈ ಥರ ಕೂಡ ಇದೆ. ಈ ಥರ ಬೇಕಾದಷ್ಟು ಚರ್ಚೆಗಳಿವೆ ಅಂತ ಹೇಳ್ತಾ ಕೊನೆಯದಾಗಿ ನಮ್ಮ ದಾಂಪತ್ಯ ಜೀವನ ಎಲ್ಲರೂ ಕೂಡ ಆಸೆ, ನಂಗೆ ಮದುವೆ ಆದ್ಮೇಲೆ ನಾವು ಆದರ್ಶ ದಂಪತಿಗಳಾಗಿರ್ಬೇಕು ಅಂತ ಆಸೆ ಪಾಪ ಅವರು ತಲೆಲ್ಲಾಡಿಸ್ತಾ ಇದ್ದಾರೆ. ಆದ್ರೆ ಒಂದು ಹೇಳ್ತೇನೆ ಸರ್, ಆದರ್ಶ ದಂಪತಿಗಳು ಅನ್ನೋದು ಬುರುಡೆ ಇಲ್ಲ. ಹೆಚ್ಚಿನವರು ಆದರ್ಶ ದಂಪತಿಗಳೆಲ್ಲ ಇದ್ದಾರೆ. ಕುರುಡ ಗಂಡ, ಕಿವುಡಿ ಹೆಂಡತಿ, ಇವರೇ ಆದರ್ಶ ದಂಪತಿಗಳು. ಇದು ಸತಿ ಈ ಚಪ್ಪಾಳೆಗಳೇ ಇದಕ್ಕೆ ಸಾಕ್ಷಿ. ಯಾಕೆ ಅಂದ್ರೆ ಒಂದು ಭಿನ್ನ ಭಿನ್ನವಾದಂತಹ ಸಾಂಸ್ಕೃತಿಕ, ಕೌಟುಂಬಿಕ, ಆರ್ಥಿಕ ಹಿನ್ನೆಲೆಯಿಂದ ಬಂದ ಗಂಡು ಹೆಂಡತಿ ನಾವು ಜಗಳನೇ ಆಡಿಲ್ಲ ಅಂದ್ರೆ ಬುರುಡೆ. ನಿಜವಾದ ಜೋಡಿ ಸಿಗುವುದು ಚಪ್ಪಲೆಯಲ್ಲಿ ಮಾತ್ರ, ಗಂಡ ಹೆಂಡತಿಲೆಲ್ಲ. ಈ ಧೋರಣೆ ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ವರ್ಷದ ಆರಂಭದಲ್ಲಿ ಚೆನ್ನಾಗಿರ್ತದೆ. ಸೈಕಲ್ ಕರ್ಕೊಂಡು ಹೋದ್ರೆ ಬಹಳ ಇಷ್ಟ, ಯಾಕಂದ್ರೆ ಅವಳೇ ತನ್ನ ಸುತ್ತ ಕೂತಿರ್ತಾಳೆ. ಸ್ಕೂಟಲ್ಲಿ ಕೂತ್ರು ಕಷ್ಟ, ಅವಳ ಹಿಂದೆ ನಾವು ಕೂತಿರ್ತೇವೆ. ಅದೆಲ್ಲ ಮದುವೆ ಅದ್ದೂರಿ ಆದ್ರೆ ಸಾಲದು, ದಾಂಪತ್ಯ ಜೀವನ ಅದ್ದೂರಿ ಆಗಿರ್ಬೇಕು. ಒಂಬತ್ತು ವಿಷಯಗಳಲ್ಲಿ ಇರುವುದಲ್ಲ, ಒಂಬತ್ತು ಇಲ್ಲದ ವಿಷಯಗಳನ್ನು ನಾವು ಹೇಗೆ ಮಾಡ್ತೇವೆ ಅನ್ನೋದು ಬಹಳ ಕಷ್ಟ. ಮದುವೆ ಹೊಸದ್ರಲ್ಲಿ ಚೆನ್ನಾಗಿರುತ್ತೆ ಸರ್, ಬಹಳ ಚೆನ್ನಾಗಿದೆ. ಅಡಿಗೆ ಅವಳು ಮಾಡಿದ ಅಡಿಗೆ ರುಚಿನೇ ರುಚಿ. ನನಗೂ ಹಾಗೆ ನನ್ನ ಹೆಂಡತಿಯ ಅಡಿಗೆ ಫಸ್ಟಲ್ಲಿ ಏನು ರುಚಿ ಇಲ್ಲ, ಇದು ನಿಜವಾಗಿ ಹೇಳ್ತೇನೆ, ಅದನ್ನು ರುಚಿಯೇ ರುಚಿ. ಒಂದ್ಸಲ ಹಲ್ವ ಮಾಡಿದ್ಲು, ಒಳ್ಳೆ ರಬ್ಬರ್ ತರ ಇತ್ತು. ನಾನು ಕೇಳಿದೆ ಹೇಗಿದೆ ಅಂತ, ನಾನು ಕಷ್ಟಪಟ್ಟು ನಿಮಗೆ ಮಾಡಿದೆ ಅಂತಂದು, ನಾನು ಸಹ ಕಷ್ಟಪಟ್ಟು ತಿಂತ ಇದ್ದೇನೆ ಅಂತಂದೆ, ಒಳ್ಳೆ ರಬ್ಬರ್ ತರ ಇತ್ತು. ಆಮೇಲೆ ಒಂದ್ಸಲ ಅವಳ ಮಾವ ಕಾರ್ಕಳದಿಂದ ಬಂದಿದ್ರು ಒಬ್ಬರು, ಅವರಿಗೆ ಏನು ಶೀತ ಆಗಿದೆ ಅಂತ ಗರಂ ಸಾರು ಅಂತ ಮಾಡಿದ್ದಾರೆ. ಗರಂ ಸಾರು ಮಾಡುವಾಗ ಅದಕ್ಕೆ ಹಸಿ ಮೆಣಸಿನಕಾಯಿ, ಒಣಮೆಣಸಿನಕಾಯಿ, ಶುಂಠಿ, ಕರಿಮೆಣಸು ಎಲ್ಲ ಗುದ್ದಿ ಗುದ್ದಿ ಹಾಕಿ ಹಾಕಿದ್ದಾಳೆ. ನಾನು ಎದುರು ಕೂತಿದ್ದೇನೆ. ಫಸ್ಟಿಗೆ ಒಂದು ಲೋಟ ನನಗೆ ಕೊಟ್ಟು ಬಿಟ್ರು ಸರ್, ಕುಡಿದು ಬಿಟ್ಟೆ. ಕುಡಿದವನಿಗೆ ಮಾವ ಈ ಕಡೆ ಕೂತಿದ್ದಾರೆ, ಕಣ್ಣಲ್ಲಿ ನೀರು ಮಾತ್ರ ಎಲ್ಲದೇ ಎಲ್ಲ ಅಂಗಾಂಗಗಳಿಂದ ನೀರು ಬರ್ಲಿಕ್ಕೆ ಶುರುವಾಯಿತು. ನನಗೆ ಆಗ್ಲೇ ಗೊತ್ತಾಯಿತು, ನನಗೆ ದೇಹದಲ್ಲಿ ನನಗೆ ನವರಂಧ್ರಗಳಿವೆ ಅಂತ ಗೊತ್ತಾಯಿತು ಆ ದಿವಸನೇ. ನಮ್ಮ ಮಾವ ಕೇಳಿದ್ರೆ ಹೇಗಿದೆ ನನ್ನ ಮಗಳ ಕೈಗುಣ, ಅಯ್ಯೋ ಅದ್ಭುತವಾದ, ಮತ್ತೆ ಕಣ್ಣಲ್ಲಿ ನೀರು, ಅದು ಕಣ್ಣೀರಲ್ಲ, ಅದು ಆನಂದ ಬಾಷ್ಪ ಅಂತ ಅದೇ. ಇನ್ನೊಂದು ಲೋಟ ಕೊಡ್ಲಿ, ಬೇಡ ದಯವಿಟ್ಟು ಬೇಡ ಸಾಕು, ನನಗೆ ಹೆಚ್ಚು ಸಂತೋಷ ಪಡ್ಕೊಳ್ಳಿಕ್ಕಾಗಲ್ಲ. ಆಮೇಲೆ ನಾನು ಇವಳ್ದು ಏನಾಗಿ ಈಗ ಏನಾಗಿದೆ ಗೊತ್ತದೆ, ಎಲ್ಲರ ಮನೇಲಿ ಇದೆ ಈ ಒಂದು ಫ್ರಿಡ್ಜ್ ಬಂದ ಮೇಲೆ ಯಾರ ಮನೆಯಲ್ಲಿ ಕೂಡ ಒಂದು ಫ್ರೆಶ್ ಫುಡ್ ಅಂತ ಇಲ್ವೇ ಇಲ್ಲ. ಇದು ಸತ್ಯವಾದ ಮಾತು. ಗೊಜ್ಜು ಅದು ಮೊನ್ನೆದ್ದು, ಸಾಂಬಾರು ನಿನ್ನೆದ್ದು, ಸಾರು ಲಾಸ್ಟ್ ವೀಕ್ ಇದ್ದು ಫ್ರಿಡ್ಜ್ ಹಾಕಿದ್ದು ಕೆಟ್ಟು ಹೋಗಲಿಲ್ಲ. ಬರೀ ಪ್ಲೇಟ್ ಮಾತ್ರ ಫ್ರೆಶ್ ಅಲ್ವಾ ಸರ್, ಎಲ್ಲ ಓಲ್ಡ್ ಸ್ಟಾಕ್ ಸರ್. ನಾನು ನನ್ನ ಹೆಂಡತಿಗೆ ಹೇಳಿದೆ, ನೋಡಪ್ಪ ನಾನು ಮೆಡಿಕಲ್ ಕಾಲೇಜ್ ಪ್ರೊಫೆಸರ್, ಇಷ್ಟು ದುಡಿತಾ ಇದ್ದೇನೆ, ಇನ್ನು ಮುಂದೆ ನಾನು ಕರ್ಣ ಮಹಾಭಾರತದ ಶಪಥ ಮಾಡಿದ್ದಲ್ಲ, ಒಮ್ಮೆ ತೊಟ್ಟ ಬಾಣವನ್ನು ಇನ್ನೊಮ್ಮೆ ತೊಡಲಾರೆ. ನನ್ನೊಂದು ಪಾ ಒಂದು ಇದೆ, ಅದೇನಂದ್ರೆ ಒಮ್ಮೆ ಮಾಡಿದ ಅಡಿಗೆಯನ್ನ ಇನ್ನೊಮ್ಮೆ ಉಣಲಾರೆ. ಅದಕ್ಕೆ ಅವಳು ಒಪ್ಕೊಂಡು ಬಿಟ್ಲು, ಆಯ್ತು ನನ್ನೊಂದು ಶಪಥ ಇದೆ, ಏನದು ನಿಮ್ದೇನದು, ಒಮ್ಮೆ ಮಾಡಿದ ಅಡಿಗೆಯನ್ನ ಇನ್ನೊಮ್ಮೆ ಉಣಲಾರೆ. ನನ್ನ ಶಪಥ ಏನಂದ್ರೆ ಒಮ್ಮೆ ಮಾ ಉಟ್ಟ ಸೀರೆಯನ್ನ ಇನ್ನೊಮ್ಮೆ ಉಡಲಾರೆ.
ಬೇಡ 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 ಬೇಡ, ಡಯಟ್ ಬೇಡ, ಏನ್ ಮಾಡ್ತಿದ್ದೋ ತಿಂತಾರಪ್ಪ ಆಯ್ತಾ. ಈ ತರ ಒಂದು ದಾಂಪತ್ಯ ಜೀವನ ಇರ್ತದೆ. ಮದುವೆ ಹೊಸದ್ರಲ್ಲಿ ಚೆನ್ನಾಗಿರ್ತದೆ. ಅವಳು ಬಂದು ಬನ್ನಿ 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 ನಿಮಗೋಸ್ಕರ ಕಾಯ್ತಾ ಇದೆ ಅಂತ. ಸ್ವಲ್ಪ ವರ್ಷ ಆದ್ಮೇಲೆ ನೋಡಿ ನನ್ನ ಊಟ ಆಗಿದೆ, ನಿಮ್ದು ಫ್ರಿಜ್ಜಲ್ಲಿ ಇದೆ. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ಫಸ್ಟಿಗೆ ನಾಯಿ ಹಾಕಿ ಉಳಿದು ತಿಂದ್ಕೊಂಡು ಬಿದ್ಕೊಂಡಿರಿ ಅಂತ. ಫಸ್ಟಿಗೆ ವರ್ಷ ಬಂದ ಮೇಲೆ ಆಯ್ತು, ಬಹಳ ಪ್ರೀತಿ ಬಹಳ ಪ್ರೀತಿ, ಬನ್ನಿ ಬನ್ನಿ ಅಂತ ಆಯ್ತು. ಒಳ್ಳೆ ಚಾಕ್ಲೇಟ್ ತರ first year life, married life. ಆಮೇಲೆ ಸ್ವಲ್ಪ ಗಟ್ಟಿ ಆಗತ್ತೆ, ಚಕ್ಕುಲಿ ತರ. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ಚೂಯಿಂಗಮ್ ತರ, ನುಂಗ್ಲಿಕ್ಕೂ ಇಲ್ಲ ನಿಗ್ಲಿಕ್ಕೂ ಇಲ್ಲ, ರಸನೇ ಇಲ್ಲ, ಜಗಿತಾ ಇರಬೇಕು ಆಯ್ತು. ಮದುವೆ ಹೋದ್ರಲ್ಲಿ ಇಳಿದ್ರು ರಾಗ ಡಾರ್ಲಿಂಗ್ ಡಾರ್ಲಿಂಗ್, ಆಮೇಲೆ ಎಲ್ಲಿ ಹೋದ್ರಿ ಅಂತ. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ಎಲ್ಲಿ ಸತ್ತು ಹೋದ್ರಿ, ಈ ಡೈಲಾಗ್ ಎಲ್ಲ ಚೇಂಜ್ ಆಗ್ತಾ ಇರ್ತದೆ ನೋಡಿ. ಯಾವ್ದಾದ್ರು ಮನೆಗೆ, ನಿಮ್ಮ ಮನೆಗೆ ಸರ್ ಪೂಜೆ ಗಂಡ ಹೆಂಡತಿ ಬಂದವರು ಒಬ್ಬರ ಮೇಲೆ ಒಬ್ಬರು ಬಿದ್ದುಕೊಂಡು ಕೂತಿದ್ದಾರೆ ಅಂದ್ರೆ ಅವ್ರು ಜಸ್ಟ್ ಮ್ಯಾರಿಡ್ ಅಂತ ಅರ್ಥ. ಒಂದು ಸೋಫಾದ ಒಂದು ಮೂಲೆಯಲ್ಲಿ ಗಂಡ, ಒಂದು ಮೂಲೆಯಲ್ಲಿ ಹೆಂಡತಿ ಕೂತಿದ್ರೆ ಅವರಿಗೆ ಮದುವೆಯಾಗಿ ಒಂದು ಎರಡು ಮೂರು ವರ್ಷ ಆಗಿದೆ ಅಂತ ಅರ್ಥ. ಗಂಡ ಒಂದು ಸೋಫಾದಲ್ಲಿ, ಹೆಂಡತಿ ಇನ್ನೊಂದು ಸೋಫಾದಲ್ಲಿ ಅವರಿಗೆ ಮದುವೆಯಾಗಿ ಬಹಳ ವರ್ಷಗಳಾಗಿದೆ ಅಂತ ಅರ್ಥ. ನನ್ನನ್ನು ಮೊನ್ನೆ ಯಾರೋ ಕೇಳಿದ್ರು, ಪುತ್ತೂರೇ ದಾಂಪತ್ಯ ಜೀವನವನ್ನ ನೀವು ನೀವು ದ್ರಾಕ್ಷಿಯನ್ನು ಹೋಲಿಸಿ ಹೇಳಿ ಅಂತ. ನಾನೊಂದು ಹೇಳಿದೆ, ಅದು ಅದ್ಭುತವಾದ ರಿಯಾಕ್ಷನ್ ಬಂದಿತ್ತು. ದಾಂಪತ್ಯ ಜೀವನವನ್ನು ದ್ರಾಕ್ಷಿ ಮೂಲಕ ಹೇಳುವುದಿದ್ರೆ ಮೊದಲ ವರ್ಷಗಳ ದಾಂಪತ್ಯ ಜೀವನ ಒಳ್ಳೆ ಹಸಿ ದ್ರಾಕ್ಷಿ ಇದ್ದಂತೆ, ರುಚಿ ರುಚಿ. ಸ್ವಲ್ಪ ವರ್ಷಗಳ ನಂತರ ಅದು ಒಣ ದ್ರಾಕ್ಷಿ ಇದ್ದಂತೆ, ರಸ ಕಡಿಮೆ. ಇನ್ನು ಸ್ವಲ್ಪ ಕೊನೆಗಾಲದಲ್ಲಿ ಅದು ರುದ್ರಾಕ್ಷಿ ಇದ್ದಂತೆ ಅಂತ ನನ್ನ ಮಾತು. ಇದು ಜೀವನದ ಮದುವೆ ಹೊಸರಲ್ಲಿ ಮನೆಯೊಳಗೆ ಬಂದವಳೆ ಮನೆ ಯಾಕೆ ಆದವಳೆ ಅಂತ ಇರ್ತದೆ. ಸ್ವಲ್ಪ ವರ್ಷ ನಿನ್ನಂತವ್ರು ಈ ಮನೆಯಲ್ಲಿ ಇದ್ರೆಷ್ಟು ಇದ್ದಿಷ್ಟು, ಇನ್ನು ಸ್ವಲ್ಪ ವರ್ಷ ಈ ಮನೆಯಲ್ಲಿ ಒಂದು ನೀನಿರ್ಬೇಕಿಲ್ಲ ನಾನಿರ್ಬೇಕು. ಹೀಗಾಗಬಾರ್ದು. ನಾವು ಒಂದು ಒಳ್ಳೆಯ ಒಂದು ದಾಂಪತ್ಯ ಜೀವನದ ಒಂದು ಕಾನ್ಸೆಪ್ಟ್ ಅನ್ನ, ಯಾಕಂದ್ರೆ ನಮ್ದು ಭಾರತೀಯ ಸಂಸ್ಕೃತಿ ಹೇಳಿ ಐದು ನಿಮಿಷದ ಮಾತುಗೊಳಿಸಿದ್ದೇನೆ. ನಮ್ದು ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅದು ಹೇಗೆ ಅಂದ್ರೆ ದಾಂಪತ್ಯ ಜೀವನ ಆ ಪ್ರೀ ಪ್ರೇಮ ಇದೆಯಲ್ಲ, ಅದು ವರ್ಷಗಳು ಜಾಸ್ತಿ ಆದಾಗೆ ಹೆಚ್ಚಾಗುತ್ತಾ ಹೋಗುತ್ತೆ, ಕಡಿಮೆ ಆಗುದಿಲ್ಲ. ನಮ್ಮದಲ್ಲಿ ವೃದ್ಧರಿಗಿರುವಂತಹ ಪ್ರೀತಿ ಅದು ಯುವಕರಿಗೆ ಇರುವುದಿಲ್ಲ. Love after marriage is more important than love before marriage, and love during old age is more important than love during young younger days. ಇದು ನಮ್ಮ ಕಲ್ಪನೆ. ಈ ಹಿನ್ನೆಲೆಯಲ್ಲಿ ನಾನು ಒಂದು ಬರೆದಂಥ ಒಂದು ಅನುಪಾಡಿ ಹೇಳಿ ನಾನು ಮಾತು ಮುಗಿಸ್ತೇನೆ. ನಾನೇ ಬರೆದದ್ದು ಎಂಬತ್ತು ವರ್ಷದ ಮುದುಕಿ, ಎಷ್ಟು ಅರ್ಥ ಕೊಟ್ಟಿದೆ ನೀವು ಯೋಚನೆ ಮಾಡಿ. ತೊಂಬತ್ತು ವರ್ಷದ ಮುದುಕ, ಆದರೆ ಪ್ರೀತಿಗೆ ಒಪ್ಪಾಗ್ಲಿಲ್ಲ, ಪ್ರೀತಿ ಪ್ರೀತಿಗೆ ಒಪ್ಪಾಗಿಲ್ಲ. ಒಂದು ಅಣುಕಾಡಲ್ಲಿ ನಾನೇ ಬರೆದಿದ್ದನ್ನ ಆ ಮುದುಕಿ ಹೇಳ್ತಾಳೆ ಗಂಡನಿಗೆ. ಏನ್ ಹೇಳ್ತಾಳೆ ಅಂದ್ರೆ, ಈ ದಾಂಪತ್ಯ ಯಾನದಲ್ಲಿ, ಯಾನ ಅಂದ್ರೆ ಪ್ರಯಾಣ, ದಾಂಪತ್ಯ ಯಾನದಲ್ಲಿ ಎನ್ನ ಕೈ ಹಿಡಿದವರು ಹೆಚ್ಚೇನು ಯೋಚಿಸದೆ ಏನನ್ನು ಯಾಚಿಸದೆ, ಹೆಚ್ಚೇನು ಯೋಚಿಸದೆ ಏನನ್ನು ಯಾಚಿಸದೆ ಎನ್ನ ಕೈ ಪಿಡಿದವರು, ಪಿಡಿದ ಕೈ ಬಿಡದವರು ನೀವಲ್ಲವೇ ನನ್ನ ದೊರೆ, ನೀವಲ್ಲವೇ. ಆ ಮುದುಕಿ ಕೇಳ್ತಾಳೆ. ಆಮೇಲೆ ಹೇಳ್ತಾಳೆ, ಹಬ್ಬಗಳು ಬಂದಾಗ ಹಬ್ಬಗಳು ಬಂದಾಗ ಹೊಸ ಪಂಚೆ ನಿಮಗಿರಲಿ ಇರದಿರಲಿ, ನಾ ಹಳೆ ಸೀರೆ ಉಟ್ಟಾಗ ಬಿಟ್ಟು ಬಿಡು ಎಂದವರು, ಸಾಕು ಬಿಡು ಎಂದವರು, ಹೊಸ ಸೀರೆ ಕೊಟ್ಟವರು, ಮಲ್ಲಿಗೆಯನ್ನಿತ್ತವರು ನೀವಲ್ಲವೇ ನನ್ನ ದೊರೆ, ನೀವಲ್ಲವೇ. ಎಂತ ಪ್ರೀತಿ. ಮತ್ತೆ ನಾ ತವರೂರು ಹೊರಟಾಗ ಬಾಗಿಲ ಬಳಿ ಬಂದವರು ನೋಡುತ್ತಾ ನಿನ್ನವರು, ಬೇಗ ಬಾ ಎಂದವರು ಎಂದವರು ನೀವಲ್ಲವೇ, ನೀನು ನನ್ನ ದೊರೆ ನೀವಲ್ಲೇ. ಮತ್ತೆ ಫೋನುಗಳು ಮಾಡುತ್ತಾ ಮನೆಯೊಳಗೆ ನೀನಿಲ್ಲ, ಬೇಗ ನೀ ಬರುವಿಯಲ್ಲ, ಬಳೆಗಳ ಸದ್ದಿಲ್ಲ, ಬಾಲಿಗೆ ರುಚಿ ಇಲ್ಲ ಅಂತ ಹೇಳಿದವರು ನೀವಲ್ಲವೇ, ನನ್ನ ದೊರೆ ನೀವಲ್ಲೇ. ಅದಕ್ಕೆ ಮುದುಕ ಹೇಳ್ತಾನೆ, ಮುದುಕ ಹೇಳ್ತಾನೆ, ಮನೆಯೊಳಗೆ ಬಂದವಳೆ ಮನೆಯಾಕೆ ಆದವಳೆ, ಮನದಲ್ಲಿ ನಿಂದವಳೆ, ನೀನಲ್ಲವೇ ನನ್ನ ಅರಸ ನೀನಲ್ಲವೇ. ಎಲ್ಲರನ್ನು ಸಲಹುತ್ತ ಎಲ್ಲವನ್ನು ಸಹಿಸುತ್ತ ಜೀವವನ್ನು ತೇದವಳು ನೀನಲ್ಲವೇ ನನ್ನ ಅರಸು ನೀನಲ್ಲವೇ. ಮತ್ತೆ ಕೊನೆಗೊಂದು ಮಾತು ಹೇಳ್ತಾನೆ ಬಂಧುಗಳೇ, ಒಪ್ಪಿಗೆ ಆದ್ರೆ ಕೈ ಚಪ್ಪಾಳೆ ಹೊಡಿ, ಈಗಲ್ಲ. ಅವನು ಹೇಳ್ತಾನೆ ಮುದುಕ, ಅವನು ಹೇಳ್ತಾನೆ, ವೃದ್ಧಾಪ್ಯ ಬಂದಾಗ, ಯಾರಿಗೆ ಬಂದಿಲ್ಲ ಸರ್ ವೃದ್ಧಾಪ್ಯ? ವೃದ್ಧಾಪ್ಯ ಬಂದಾಗ, ಆರೋಗ್ಯ ಹೋದಾಗ, ಹಣವೆಲ್ಲ ಸವೆದಾಗ, ಆದಾಯ ಇರದಾಗ, ನಾವು ಒಳಗೊಳಗೆ ಅತ್ತಾಗ, ಬಂಧುಗಳು ಬರದಾಗ, ಮಕ್ಕಳು ಬರದಾಗ, ಮಕ್ಕಳು ಬರದಾಗ ಬಳಿ ಬಂದು ನಿಂದವಳು, ತಲೆಸವರಿ ಅಂದವಳು, ಕಣ್ಣೀರ ತಡೆದವಳು, ಯಾರಿರಲಿ ಇರದಿರಲಿ ನಾನಿಲ್ಲವೇ ಎಂದವಳು ನೀನಲ್ಲವೇ ನನ್ನ ಅರಸು ನೀನಲ್ಲವೇ. This is the Indian culture. This is the Indian culture that we should follow. We are proud for our country's culture, not for anything else. The wealth of the nation is the culture, not the the other powers ಅಂತ ಹೇಳ್ತಾ ಕೊನೆಗೆ ನಾವು ಹಾಸ್ಯದಲ್ಲಿ ಆರಂಭ ಮಾಡಿದ್ದೇವೆ, ಹಾಸ್ಯದಲ್ಲಿ ಮುಗಿಸಿಬಿಡೋಣ. ಪಾಪ ಕಿಲಾಡಿ, ಅಯ್ಯೋ ಗಂಡ ಹೆಂಡತಿ ಕಿಲಾಡಿ ಹೆಂಡತಿ ಕಿಲಾಡಿ ಬಗ್ಗೆ ತುಂಬ ಇದೆ, ಆದರೆ ಹೇಳಲಿಕ್ಕೆ ಸಮಯ ಇಲ್ಲ, ಹಾಗೆ ಗುರುರಾಜ್ ಮಾತಾಡಬೇಕು, ತುಂಬ ಇದೆ. ಒಂದನ್ನು ಹೇಳಿಬಿಟ್ಟರೆ ಕೇ ಪಾಪ ಹೆಂಡತಿ ಕೇಳ್ತಾಳಂತೆ, ನೋಡ್ರಿ, ದ್ವೇಷಕ್ಕೂ ದ್ವೇಷಕ್ಕೂ ಸಂತೋಷಕ್ಕೂ ಏನು ವ್ಯತ್ಯಾಸ? ಕಿಲಾಡಿ ಗಂಡ ಹೇಳ್ತಾರೆ, ನೋಡು, ಏನಾದರೂ ನಿನ್ನನ್ನು ನಾನು ಬಾವಿಗೆ ತಳ್ಳಿದರೆ ಅದು ದ್ವೇಷ, ನೀನಾಗಿ ಬಿದ್ದರೆ ಅದು ಸಂತೋಷ. ಹಾಗೆ ಹಾಗೆ ಕಿಲಾಡಿ ಹೆಂಡತಿ ಕೂಡ ಇದ್ದಾರೆ. ಇದೊಂದು ಮಾತು ಹೇಳ್ತಾರೆ, ಸಮಯ ಪಾಪ ಅವ್ರು ಕೊಡಬೇಕು. ಒಂದು ಮಾತು ಹೇಳ್ತಾರೆ, ಯಾವುದೋ ಒಂದು ಟೂರಿಗೆ ಹೋಗಿದ್ದಾರೆ ಗಂಡ ಹೆಂಡತಿ. ಆಗ ಹೆಂಡತಿ ಹೇಳ್ತಾರೆ ಗಂಡನಿಗೆ, ನಾನೇನಾದ್ರೂ ಮಿಸ್ ಆದ್ರೆ ನೀವು ಏನು ಮಾಡ್ತೀರಿ, ತಪ್ಪಿ ಹೋಗ್ಬಿಟ್ರೆ ಏನು ಮಾಡ್ತೀರಿ? ನಾನು ಅಡ್ವರ್ಟೈಸ್ಮೆಂಟ್ ಕೊಡ್ತೇನೆ. ಏನಂತ ಕೊಡ್ತೀರಿ? ಎಲ್ಲೇ ಇರು ಅಲ್ಲೇ ಇರು ಅಂತ ಕೊಡ್ತೇನೆ ಅಂತ ಹೇಳ್ತಾರೆ. ಇರ್ಲಿ, ಒಂದು ಕಡೆ ಏನಾಯ್ತು, ಇದು ಹೋದಾಗ ಗಂಡ ಮಿಸ್ ಆಗಿಬಿಟ್ಟ, ಗಂಡ ಮಿಸ್ ಆಗಿಬಿಟ್ಟ ಹೆಂಡತಿಗೆ. ಪಾಪ ಇವಳು ಫ್ರೆಂಡ್ಸ್ ಜೊತೆ ಹೋಗಿ ಕಾಮ್ ಇಲ್ಲಿಗೆ ಹೋಗಿ, ಭಾಳ ಚೆನ್ನಾಗಿದೆ, ಇವಳು ಹೋಗ್ತಾಳೆ ಅಲ್ಲಿಗೆ ಪೊಲೀಸ್ ಕಂಪ್ಲೇಂಟ್ಗೆ ಹೋಗ್ತಾಳೆ. ಹೋದವಳೇ ಹೋಗಿ ಅಲ್ಲಿಗೆ ಹೋಗಿ ಹೇಳ್ತಾಳೆ, ಕಂಪ್ಲೇಂಟ್ ನನ್ನ ಗಂಡ ಮಿಸ್ ಆಗಿದ್ದೇನೆ ಪೊಲೀಸ್. ಅವ್ರು ಹೇಳ್ತಾರೆ, ಹೌದಾ, ಅವ್ನು ಹೇಗಿದ್ದ ನೋಡ್ಲಿಕ್ಕೆ ಒಂದು ಅವರ ವಿವರ ಬೇಕಲ್ಲ, ನಮಗೆ ವಿವರ ಕೊಡಬೇಕಲ್ಲ. ಅದಕ್ಕೆ ಇವಳು ಬರೀತಾಳೆ, ಅವನ ಫ್ರೆಂಡ್ಗಳು ಇದ್ದಾಳೆ, ಇವಳು ಬರೀತಾಳೆ, he's tall, handsome, fair, young, trim and slim ಅಂತ ಭಾಳ ಚಂದವಾಗಿ ಕೊಡ್ತಾಳೆ. ಹೊರಗೆ ಬರ್ತ ಕೂಡಲೇ ಅವಳ ಮಿಸ್ ಫ್ರೆಂಡ್ಗೆ ಅಲ್ಲೇ ಸುಳ್ಳು ಸುಳ್ಳು ಬರ್ತಿದ್ಯಲ್ಲಿ, ನಿನ್ನ ಗಂಡ ಅವ ಡೊಳ್ಳು ಹೊಟ್ಟೆ, ಅವ ಬೋಳು ಮಂಡೆ, ಕಪ್ಪಗೆ ಕುಳ್ಳಗೆ, ನೀನು ಹಿಂಗೆ ಬರ್ದಿಯಲ್ಲ, ಏನು ತಪ್ಪು ತಪ್ಪು ಬರ್ದಿಲ್ಲ ಅದು. ಅದಕ್ಕೆ ಅವಳು ಏನು ಹೇಳ್ಕೊತ, ಹೋದವ ಹೋದ, ಸಿಗೋನವ್ರು ಒಳ್ಳೆ ಸಿಗಲಿ.
ಅಂತ ಕಿಲಾಡಿ ಗಂಡ ಹೆಂಡತಿ ಆಗುದು ನಾವು ಬೇಡ ಅಂತ ಹೇಳುತ್ತಾ, ಇದು ಖಂಡಿತವಾಗಿ ಕೊನೆಯ ಮಾತು. ಕೆಲವರಿಗೆ ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಇದು ಹೇಳಿ ಮಾತನ್ನು ಮುಗಿಸ್ತಾರೆ. ಹೇಳಿ ತುಂಬಾ ಇದೆ. ನೀವು ಸ್ವಲ್ಪ ನನಗೆ ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಇದು ನಡೆದ ಘಟನೆ. ನನಗೆ ಈ ಗಸಗಸೆ ಪಾಯಸ ಅಂದ್ರೆ ಬಹಳ ಇಷ್ಟ. ಗಸಗಸೆ ಯಾಕೆ ನಮ್ಮ ಕಡೆ ಸ್ವಲ್ಪ ಕಡಿಮೆ, ಈ ಕಡೆ ಜಾಸ್ತಿ, ತುಂಬಾ ಇಷ್ಟ. ಮೊನ್ನೆ ಯಾರೋ ಫಂಕ್ಷನ್ ಹೋಗಿದ್ದೆ, ಗಸಗಸೆ ಗಸಗಸೆ ಅದಕ್ಕೋಸ್ಕರ ನೋಡಿ, ಅದು ಏನು ಗೊತ್ತಾ ನಿಮಗೆ, ಈ ಮ ಆನಂದ ಪರಮಾನಂದ ಆಗ್ಬೇಕಂತ ಹೇಳಿದರೆ ಗಂಡಸರಿಗೆ ಆನಂದ ಪರಮಾನಂದ ಯಾವುದಂದ್ರೆ ನೋಡಿ, ರಾತ್ರಿ ಎಲ್ಲ ಕೆಲವರೆಲ್ಲ ಫುಲ್ಲು ಕಂಠ ಪೂರ್ತಿ ಕುಡಿತಾರೆ, ಸೊಂಟ ಪೂರ್ತಿ ಕುಣಿತಾರೆ, ಸಿದ್ಧಕ್ಕೆ ತಿಂತಾರೆ, ಅದು ಆನಂದ. ನೆಕ್ಸ್ಟ್ ಡೇ ಕ್ಲೀನ್ ಆಗಿ ಮೋಷನ್ ಆಗುತ್ತಲ್ಲ, ಅದು ಪರಮಾನಂದ. ಇದು ಸತ್ಯ. ಮನುಷ್ಯನಿಗೆ ಕಾಲ ಕಾಲಕ್ಕೆ ಹಸಿವು, ಕಾಲ ಕಾಲಕ್ಕೆ ನಿದ್ದೆ, ಕಾಲ ಕಾಲಕ್ಕೆ ಮೋಷನ್ ಆದ್ರೆ ಅವನ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಇದು ಸಿಂಪಲ್ ಡೆಫಿನಿಷನ್, ಇದು ಸತ್ಯವಾದ ಮಾತು. ನೀವು ಕಾನ್ಸ್ಟಿಪೇಷನ್ ಮೋಷನ್ ಆಗೋದ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಹಿಂಗೆ ಇರುತ್ತೆ ಅಲ್ಲ, ಹೋಗುದು ಹೋಗಿಲ್ಲ ನೋಡಿ, ಸಿಟ್ಟು ಯಾರ ಮೇಲೆ. ಹಾಗೆ ಲೂಸ್ ಮೋಷನ್ ಆಗೋದ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಎಲ್ಲ ಹೋಯ್ತು ಸರ್, ಎಲ್ಲ ಹೋಯ್ತು ಪಾಪ ಹೋದ. ನಾನು ಮೊನ್ನೆ ಒಂದು ಫಂಕ್ಷನ್ ಹೋಗಿದ್ದೆ, ಅಲ್ಲಿ ಗಸಗಸೆ ಪಾಯಸ ನಮ್ಮ ಊರಿನ ಒಬ್ರು ಕೂತಿದ್ರು. ಅದು ನಾನು ಕೇಳಿದೆ, ಅವ್ರು ಊಟನೇ ಮಾಡ್ತಿರ್ಲಿಲ್ಲ. ಏನ್ ಸರ್ ಯಾಕೆ ಊಟ ರುಚಿಯಾಗಿಲ್ವಾ? ಊಟ ರುಚಿಯಾಗಿದೆ ಪುತ್ತೂರೇ, ಮತ್ತೆ ಯಾಕೆ ತಿಂತ ಇಲ್ಲ? ನಿಮಗೆ ಗೊತ್ತಿಲ್ಲವೋ? ನನಗೆ ಗೊತ್ತಿಲ್ಲ. ನಿಮಗೆ ಸಮಾಚಾರ ಗೊತ್ತಿಲ್ಲವೋ? ಇಲ್ಲ. ನನಗೆ ಲೂಸ್ ಮೋಷನ್, ಅದೇ ಪೇಪರಲ್ಲಿ ಬರ್ತದೆ ಇವರು ಲೂಸ್ ಮೋಷನ್. ಆಯ್ತು. ಅಯ್ಯೋ ಡಾಕ್ಟ್ರೇ, ಮೊನ್ನೆ ಏಳು ಸಲ ಆಗಿದೆ, ನಿನ್ನೆ ಎಂಟು ಸಲ ಆಗಿದೆ, ಇವತ್ತು ಒಂಬತ್ತು ಸಲ ಲೆಕ್ಕ ಹಾಕಿ. ಅಲ್ಲ, ನಾನು ಯಾಕೆ ಲೆಕ್ಕ ಹಾಕಿ ಸರ್ ಇವರು ಲೂಸ್ ಮೋಷನ್ ಒಳ್ಳೆ ಕೆಲಸ. ಅದು ನೋ ಈ ಡಾಕ್ಟ್ರೇ ನೋಡ್ಬೇಕು ನೀವು, ನೋಡಿ ನನ್ನ ಕೈ ಒಳಗಲೆ ಹಿಡೀರಿ, ಊಟ ಮಾಡ್ತಾ ಇದ್ದೇನೆ ನಾನು. ಆಮೇಲೆ ಅವರು ಆ ಮನುಷ್ಯ ನಿಜವಾಗಿ ಆಗಿತ್ತು. ಅವ್ನು ಹೇಳ್ತಾನೆ, ನೋಡ್ಬೇಕಿತ್ತು ನೀವು ಅದನ್ನ. ಅಲ್ಲ, ನೋಡ್ಲಿಕ್ಕೆ ಅದೇನು ಕಾರಣ ನಾನು ಕೇಳಬೇಕಿತ್ತು, ಕೇಳಲಿಕ್ಕೆ ಸಣ್ಣ ನಿಮಗೆ. ನಾನು ತಪ್ಪು ಬಿಟ್ಟು ಕೇಳಿದೆ, ಡಾಕ್ಟ್ರೇ ಅದು ನೋಡಿ ಸರ್, ಅದು ನೋಡ್ಲಿಕ್ಕೆ ಹೇಗಿತ್ತು? Was it fluid, semi fluid or solid? ಹಾ, ನೋಡ್ಲಿಕ್ಕೆ ನಾನು ಹೇಗೆ, ನಿಮ್ಮ ಗಸಗಸೆ ಪಾಯಸ ಉಂಟಲ್ಲ ಹಂಗೆ ಇತ್ತು ನೋಡಿ, ಅದೇ ಬಣ್ಣ, ಅದೇ ರೀತಿ ತಿನ್ನಿ ತಿನ್ನೋದು ಬಡಿ ಮಗ, ನಾನು ಹೇಗೆ ತಿನ್ಬೇಕು? ಮಾ ಬಂಧುಗಳೇ, ನಾನು ಹಿಂದೆ ಮಾತು ಹೇಳುದು ನೋಡಿ, ಆರೋಗ್ಯ ಸಂಪಾದನೆ ಸಾಧ್ಯ, ಆರೋಗ್ಯ ಬಲ, ಆರೋಗ್ಯ ಸಂಪಾದನೆ ಸಾಧ್ಯ ಆಹಾರ ಬಲದಿಂದ, ಯಾವುದೇ ಕಲೆಯನ್ನು ಕರಗತ ಮಾಡಿಕೊಳ್ಳಲು ಸಾಧ್ಯ ಸತತ ಅಭ್ಯಾಸ ಬಲದಿಂದ, ಹಣ ಸಂಪಾದನೆ ಸಾಧ್ಯ ಶ್ರಮ ಬಲದಿಂದ, ಜ್ಞಾನ ಸಂಪಾದನೆ ಸಾಧ್ಯ ಓದಿನ ಬಲದಿಂದ, ಎಲ್ಲವೂ ಸಾಧ್ಯ ಮನೋಬಲದಿಂದ, ಪ್ರೀತಿ ಬಲದಿಂದ, ಎಲ್ಲರನ್ನೂ ಗೆಲ್ಲಲು ಸಾಧ್ಯ ಮಾತಿನ ಬಲದಿಂದ. ಆ ಕಾರಣಕ್ಕಾಗಿ ಹಾರುವ ಹಕ್ಕಿಗೆ ಏಣಿ ಬೇಕೇ, ಓದುವ ಈಜುವ ಮೀನಿಗೆ ದೋಣಿ ಬೇಕೇ, ಪ್ರೇಮದ ಭಾಷೆಗೆ ಪೆನ್ನು ಬೇಕೇ, ಒಳ್ಳೆ ಮಾತಿಗೆ ಹೊನ್ನು ಬೇಕೇ? ಏನು ಬೇಡ. ನನ್ನಲ್ಲಿಗೆ ಕೊಡ್ಲಿಕ್ಕೆ ಅಧಿಕಾರ ಇಲ್ಲ, ಅಂತಸ್ತು ಇಲ್ಲ, ಸೊತ್ತು ಇಲ್ಲ, ಸಂಪತ್ತು ಇಲ್ಲ. ಒಳ್ಳೆ ಮಾತಿದೆಯಲ್ಲ, ಒಳ್ಳೆ ಪ್ರೀತಿ ಇದೆಯಲ್ಲ, ಕೊಡಿ. ಅದಕ್ಕೇನು ಗಂಟೆ ಇಲ್ಲಲ್ಲ, ಅದಕ್ಕೇನು ಖರ್ಚಿಲ್ಲಲ್ಲ, ಅದನ್ನು ಕೊಡಿ ಪ್ರೀತಿ ಅಂತ ಹೇಳುತ್ತಾ ಒಂದು ಕಿವಿ ಮಾತು ಮನೆಯೊಳಗೆ ಇರಲಿ, ಆಫೀಸಿನೊಳಗೆ. ಮಾತಿಗೆ ಮಾತು ಬೆಳೆಸಿದರೆ ಎಲ್ಲವೂ ಕಷ್ಟ, ಎಲ್ಲವೂ ನಷ್ಟ. ಮಾತಿಗೆ ಮಾತು ಇಳಿಸಿದರೆ ಎಲ್ಲವೂ ಸುಲಭ, ಎಲ್ಲವೂ ಸುಲಭ. ಜಯವಾಗಲಿ, ನಮಸ್ಕಾರ.
ಸರ್, ಧನ್ಯವಾದಗಳು. ನಿಮ್ಮ ಮಾತುಗಳು ಕೇಳಿ ಆಕ್ಚುಲಿ ತುಂಬಾ ದಿನದ ಮೇಲೆ ತುಂಬಾ ಜನದ ಜೊತೆ.